ಐ ಮಹಾಗಣಪತಿಯ ಶೋಭಾಯಾತ್ರೆ ಕುರಿತು ಒಂದು ಪೂರ್ವಭಾವಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ ಈ ಪತ್ರಿಕಾಗೋಷ್ಠಿಗೆ ಆರಂಭಿಸುವಂತಹ ಮಾಧ್ಯಮ ಮನಸ್ಸರಿಗೆ ಪ್ರಪ್ರಥಮವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಅದೇ ರೀತಿಯಾಗಿ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಈ ಪತ್ರಿಕಾಗೋಷ್ಠಿಯ ಕುರಿತು ಅವರು ಉಪಾಧ್ಯ ಹಿಂದೂ ಜಾಗರಣ ವೇದಕ್ಕೆ ಹಿಂದೂ ಮಹಾಗಣಪತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಐದನೇ ವರ್ಷದ ಗಣೇಶೋತ್ಸವವನ್ನು ಏಳನೇ ತಾರೀಕು ಗಣಪತಿ ಪ್ರತಿಷ್ಠಾಪನೆಯೊಂದಿಗೆ ಅದ್ಧೂರಿಯಾಗಿ ಚಾಲನೆ ಕೊಟ್ಟಿದೆ ಈ ಒಂದು ಗಣೇಶೋತ್ಸವದ ಪ್ರಯುಕ್ತವಾಗಿ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಅಂದರೆ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯುವ ಒಂದು ಶೋಭಾಯಾತ್ರೆಯ ಪೂರ್ವಭಾವಿಯಾಗಿ ಒಂದು ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿದೆ ಇದೇ ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೆಂಡಾಲ್ ಮುಂಭಾಗದಿಂದ ಮಧ್ಯಾಹ್ನ ಮೂರು ಗಂಟೆಗೆ ಹರಿಹರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿಯನ್ನು ಆಯೋಜಿಸಲಿದೆ ಮತ್ತು ಅದೇ ರೀತಿ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಅದ್ಧೂರಿಯಾದ ಶೋಭಾಯಾತ್ರೆ ವಿನಾಯಕನ ವಿಸರ್ಜನೆಯ ಶೋಭಾಯಾತ್ರೆಯನ್ನು ಆಯೋಜಿಸಿದ್ದೀವಿ ಈ ಒಂದು ಮೆರವಣಿಗೆಯಲ್ಲಿ ಕಲಾತಂಡಗಳು ಹಾಗೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ ಇಪ್ಪತ್ತೊಂಬತ್ತನೇ ತಾರೀಕು ಶೋಭಾಯಾತ್ರೆಯ ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ಹರಿಹರದ ವಿವಿಧ ಸಂಸ್ಥೆಗಳು ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿದ್ದಾರೆ ಅದೇ ರೀತಿ ಶೋಭಾಯಾತ್ರೆಯಲ್ಲಿ ಹರಿಹರದ ಸಮಸ್ತ ನಾಗರಿಕರು ಎಲ್ಲ ಪಕ್ಷದವರಿರ್ಬೋದು ಎಲ್ಲ ಸಮಾಜದ ಬಾಂಧವರಿರ್ಬೋದು ಮಹಿಳಾ ಸಂಘಟನೆಗಳು ಆಮೇಲೆ ಎಲ್ಲ ಧರ್ಮಗಳ ಗುರುಗಳನ್ನು ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾಯಿದ್ದೀವಿ ನಮ್ಮ ಹರಿಹರ ತಾಲೂಕಿನಲ್ಲಿ ಇರ್ತಕ್ಕಂತಹ ಮೂರು ಪ್ರಮುಖ ಮಠಗಳ ಮಠಾಧೀಶರನ್ನು ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತಾ ಇದ್ದೀವಿ ಇದೇ ರೀತಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ನೀವು ಪತ್ರಿಕಾ ಮಾಧ್ಯಮದವರು ನಮಗೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸುವಲ್ಲಿ ನೀವು ಕೂಡ ನಮಗೆ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೀವಿ ಈಗ ಶೋಭಾಯಾತ್ರೆಯಲ್ಲಿ ಏನು ಕಲಾ ತಂಡಗಳು ಅಥವಾ ಡಿಜೆ ಏನೋ ವ್ಯವಸ್ಥೆ ಇದೆಯಾ ಡಿಜೆನೂ ಇದೆ ಕಲಾ ತಂಡಗಳು ಇದೆ ಮತ್ತೆ ಮಹಿಳೆಯರಿಗೆ ಮಹಿಳೆಯರಿಗೆ ವಿಶೇಷವಾದಂತಹ ಒಂದು ಡಿಜೆನ ವ್ಯವಸ್ಥೆ ಮಾಡಿದ್ದೀವಿ ಮತ್ತೆ ಅವರಿಗೆ ಏನು ಬೇಕಾದಂತಹ ಒಂದು ಸೆಕ್ಯೂರಿಟಿಯನ್ನ ನಮ್ಮ ಕಾರ್ಯಕರ್ತಗಳನ್ನೇ ನಿಯೋಜಿಸಿ ಮಾಡಬೇಕು ಅನ್ನೋದು ಯೋಚನೆ ಮಾಡಿದೀವಿ ಈ ರೀತಿ ಡಿ ಜೆ ಎಲ್ಲದರೊಂದಿಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈಗ ಡಿ ಜಿ ನಿಗದಿತವಾದ ಒಂದು ಸ್ಥಳದಲ್ಲಿ ಮಾಡ್ತೀರೋ ಅಥವಾ ಮೆರವಣಿಗೆ ಇಲ್ಲ ಮೆರವಣಿಗೆಯಲ್ಲೇ ಮೂವ್ಮೆಂಟ್ ಆಗ್ತಾ ಇರೋದು ಈಗ ಎಲ್ಲ ಬಂದಂತ ಎಲ್ಲ ಭಕ್ತಾದಿಗರಿಗೂ ಪ್ರಸಾದ ವಿನಿಯೋಗ ನಮ್ಮ ಗಣಪತಿ ಸಮಿತಿಯಿಂದನೂ ಇದೆ ಹಾಗೂ ಹರಿಹರದ ಬಹಳಷ್ಟು ಬೇರೆ ಬೇರೆ ಇತರೆ ಸಂಘ ಸಂಸ್ಥೆಗಳು ಅವರು ಕೂಡ ಅವರವರ ಜಾಗದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಎಲ್ಲ ಕಡೆ ಮೆರವಣಿಗೆ ಏನು ಹೋಗತ್ತಲ್ಲ ಅಲ್ಲಿ ಎಲ್ಲ ಕಡೆನೂ ಇಲ್ಲಿ ತಯಾರಿಯಲ್ಲಿ ಮಾಡ್ತೀವಿ ಅಲ್ಲಿ ಎಲ್ಲ ಕಡೆನೂ ಕೂಡ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ವಿ ಇವತ್ತು ಪೊಲೀಸ್ ಸ್ಟೇಷನ್ ಸರ್ಕಲ್ಲು ಊರಮ್ಮನ್ ದೇವಸ್ಥಾನ ಆಮೇಲೆ ಶಿವಮೊಗ್ಗ ಸರ್ಕಲ್ಲು ಈ ಥರ ಆಯಾ ಭಾಗದಲ್ಲಿ ವ್ಯವಸ್ಥೆ ಮಾಡಿದ್ದೀವಿ ಹಾಗೂ ಇವತ್ತು ಕೆಳಗಡೆ ಇರ್ತಕ್ಕಂಥ ಶು ಫಸ್ಟ್ ಮೈನ್ ರೋಡಿನ ಆಟೋ ಚಾಲಕರು ಇರ್ಬೋದು ಅಲ್ಲಿ ಅವರು ಪಾನೀಯ ವಿತರಣೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದೇ ರೀತಿ ಹಲ್ಲದ್ಕೆರೆಯಲ್ಲಿ ಸಾಯಂಕಾಲ ಆರು ಗಂಟೆಯಿಂದ ದೋಸೆ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಹಾಗೂ ನವರತ್ನ ಜುವೆಲರ್ಸ್ ಅವರು ಆಮೇಲೆ ಎಗ್ರೇಸ್ ಅಂಗಡಿಯವರು ಇವರುಗಳು ಕೂಡ ಎಲ್ಲ ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳನ್ನು ಅವರ ವೈಯಕ್ತಿಕವಾಗಿ ಆಯೋಜನೆ ಮಾಡಿದ್ದಾರೆ ಪ್ರತಿ ವರ್ಷದಂತೆ ಏನು ಶೋಭಾಯಾತ್ರೆ ಹೋಗ್ತಾ ಇತ್ತಲ್ಲ ಅದೇ ಮಾರ್ಗದಲ್ಲಿ ಹೋಗುತ್ತಾ ಅಥವಾ ಏನಾದ್ರು ಮಾಡ್ಕಾಟಿದೆಯಾ ಅದೇ ಮಾರ್ಗದಲ್ಲಿ ಹೋಗುತ್ತೆ ಪ್ರತಿ ವರ್ಷದಂತೆ ಆ ಸಂಘ ಸಂಸ್ಥೆಯವರು ಅವ್ರವ್ರ ಜಗದಲ್ಲಿ ಅನ್ನ ಸಂತರ್ಪಣ ನಮಗೆ ಮೆರವಣಿಗೆ ಹೋಗೋ ಜಾಗದೆ ಆಮೇಲೆ ನಗರ ಅಲಂಕಾರವನ್ನು ಕೂಡ ಈ ಸಲ ತುಂಬಾ ಅದ್ದೂರಿಯಾಗಿ ನಮ್ಮ ಸಮಸ್ಯೆಯಿಂದ ಬಹಳ ಅದ್ದೂರಿಯಾಗಿ ನಗರ ಅಲಂಕಾರವನ್ನು ಕೂಡ ಮಾಡಿದೀವಿ ಇದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡ್ತೀವಿ

ಎಲ್ಲರಿಗೂ ಎಲ್ಲ ನಮಸ್ಕಾರ ಇಪ್ಪತ್ತೈದನೇ ತಾರೀಕು ಮೂರು ಗಂಟೆಗೆ ಬೈಕ್ ರ್ಯಾಲಿ ಇದೆ ಅದೇ ಥರ ಇಪ್ಪತ್ತೊಂಬತ್ತು ಬೃಹತ್ ಮೆರವಣಿಗೆ ಮುಖಾಂತರ ರಾಜಬೀದಿಯಲ್ಲಿ ಮೂರು ಡಿಜೆಗಳು ವ್ಯವಸ್ಥೆ ಇದೆ ಪ್ರತಿಷ್ಠವಾಗಿ ಮಹಿಳೆಯರಿಗಾಗಿ ಒಂದು ಡಿಜೆ ವ್ಯವಸ್ಥೆ ಇದೆ ಇಪ್ಪತ್ತೊಂಬತ್ತನೇ ತಾರೀಕು ಅದು ಆಗಿ ಮೇಲೆ ಲ್ಯಾಟ್ರಿ ಟಿಕೆಟ್ ಇದೆ ಡ್ರಾ ಇಪ್ಪತ್ತೆಂಟನೇ ತಾರೀಕು ಡ್ರಾ ಇದೆ ಏಳುವರೆಗೆ ಲ್ಯಾಟ್ರಿ ಟಿಕೆಟ್ ವ್ಯವಸ್ಥೆ ಇದೆ ಪಂಪರ್ ಭವನ ಬೈಕ್ ಇದೆ ಫಸ್ಟು ಫ್ರಿಜ್ ಇದೆ ರೆಫ್ರಿಜರೇಟರ್ ಇದೆ ಆಮೇಲೆ ವಾಷಿಂಗ್ ಮಿಷಿನ್ ಇದೆ ಟಿವಿ ಇದೆ ಮಿಕ್ಸರು ಮತ್ತೆ ಇತ್ಯಾದಿ ಈಗ ಬೈಕ್ ರ್ಯಾಲಿ ಇದೆಯಲ್ಲ ಈಗ ಗಣೇಶನ ಸನ್ನಿಧಾನದಿಂದ ಯಾವ್ಯಾವಕ್ಕೆ ಹೋಗತ್ತೆ ಮಾರ್ಗದಲ್ಲಿ ಹೋಗ್ತೀರಾ ಅಥವಾ ಊರಿನ ಹೋಗ್ತಾರೆ ರಾಜಮಾರ್ಗದಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಯ್ತು ಸೀದಾ ಕಾರ್ಪೊರೇಷನ್ ಬ್ಯಾಂಕ್ ಎಂ ಜಿ ಸರ್ಕಲ್ ಎಂ ಜಿ ಸರ್ಕಲ್ನಿಂದ ಸೀದಾ ಪತ್ಮೇನು ಪತ್ಮೇನಿಂದ ರಾಮ ಮಂದಿರ ಮುಂದೆ ಹೋಗಿ ಅರವತ್ತಡಿ ರೋಡಿ ಬರುತ್ತೆ ಅರವತ್ತಡಿ ರೋಡಿಂದ ಬಂದು ಸೀದಾ ಚನ್ನಮ್ಮ ಸರ್ಕಲ್ ಚನ್ನಮ್ಮ ಸರ್ಕಲ್ ಇಂದ ಟೆಂಪಲ್ ರೋಡಿಂದ ಒಳಗೆ ಹೋಗಿ ಬರಂಪುರ ಕೆ ಬಿ ಎದುರುಗಡೆ ಬಂದು ಕೆ ಬೆದುರುಗಡೆ ಬಂದು ಮತ್ತೆ ಅರ್ಪಾಳ್ಳಿ ಎಮ್ ಜಿ ಸರ್ಕಲಿಗೆ ಬಂತು ಎಮ್ ಜಿ ಸರ್ಕಲಿಗೆ ಬಂದು ಶ್ರೀ ಗುತ್ತೂರು ಬಸ್ ಸ್ಟಾಪ್ ಸಂಡ ಹೋಗಿ ಮತ್ತೆ ಬಸ್ ಗಣಪತಿ ಇರೋ ಇದು ಈ ಬಾರಿ ಶೋಭಾ ಯಾತ್ರೆಯಲ್ಲಿ ಏನಾದರೂ ವಿಶೇಷ ಇದೆಯಾ ಅಂದ್ರೆ ಹೋದ ಬಾರಿ ಎ ಥರನೇ ಎಲ್ಲ ಇದರಲ್ಲ ವಿಶೇಷ ಆದರೆ ಈ ಸರಿ ಒಂದು ಈಶ್ವರ ಲಿಂಗು ಬರುತ್ತೆ ಅದ್ರ ಮುಂದೆ ನಂದಿ ಬರುತ್ತೆ ಆ ಕಡೆಗಳನ್ನ ನಾಮ ಮಾಡ್ತಾ ಇದ್ದೀವಿ ರಾಮ ಇವೆಲ್ಲ ಮೂರ್ತಿಗಳನ್ನು ಸರ್ಕಾರದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಥ್ಯಾಂಕ್ ಯು